shivamogga ವಿನೋಬನಗರದಲ್ಲಿರುವ Sub Rigister ಕಚೇರಿ ಶಿಫ್ಟ್ ಮಾಡಬೇಕು ಎಂಬ ವಿಷಯವನ್ನ shivamogga ಶಾಸಕ Channabasappa ನವರು ವಿಧಾನಸಭೆಯ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ್ರು. ಜನರಿಗೆ ತೊಂದರೆಯಾಗ್ತಾ ಇದೆ, ಮಳೆ ಬಂದ್ರೆ ನೆನೆಯಬೇಕಾಗುತ್ತೆ, ಇಕ್ಕಟ್ಟಾದ ಜಾಗದಲ್ಲಿ ಇರೋದ್ರಿಂದ ಬಹಳ ಅನಾನುಕೂಲವಾಗಿದೆ ಅನ್ನೋ ವಿಷಯವನ್ನ ಸದನದ ಗಮನಕ್ಕೆ ತಂದ್ರು. ಕೂಡಲೇ ಕಂದಾಯ ಸಚಿವರು ಈ ಬಗ್ಗೆ ಗಮನ ಹರಿಸಬೇಕು ಎಂದು ಒತ್ತಾಯ ಮಾಡಿದ್ರು. ಇದಕ್ಕೆ ಉತ್ತರ ನೀಡಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಒಂದು ತಿಂಗಳ ಒಳಗೆ ಶಿಫ್ಟ್ ಮಾಡೋದಾ ಅಥವಾ ನೂತನ ಕಟ್ಟಡಕ್ಕೆ ಅನುಮತಿ ನೀಡೋದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳೋದಾಗಿ ಭರವಸೆ ನೀಡಿದ್ರು. ನಾನು ಕೂಡ shivamogga ಕ್ಕೆ ಹೋದಂತ ಸಂದರ್ಭದಲ್ಲಿ ಈ ವಿಷಯ ಗಮನಕ್ಕೆ ಬಂದಿದೆ, ಕೂಡಲೇ ಪರಿಹರಿಸೋದಾಗಿ ಅವರು ಈ ಸಂದರ್ಭದಲ್ಲಿ ತಿಳಿಸಿದ್ರು.
ಸನ್ಮಾನ್ಯ ಕಂದಾಯ ಸಚಿವರಿಗೆ ನನ್ನ ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಸಾವಿರದ ನಾನ್ನೂರ ಐವತ್ನಾಲ್ಕನೇ ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಕೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮಾನ್ಯ ಅಧ್ಯಕ್ಷರೇ, ಇದೇ ಪ್ರಶ್ನೆ ನಾನು ಬೆಳಗಾವಿ ಅಧಿವೇಶನದಲ್ಲಿ ಕೇಳಿದ್ದೆ. ಒಂದೂವರೆ ವರ್ಷ ಆಯಿತು. ಸಾಮಾನ್ಯವಾಗಿ ಸ್ಟಾರ್ ಕ್ವಶನ್ ಬಂದ ತಕ್ಷಣ ಬಹಳ ಸಂತೋಷ ಪಡ್ತೇವೆ, ಅದಕ್ಕೊಂದು ತುದಿ ಮುಟ್ಟತ್ತೆ ಅಂತ ಕಾರಣಕ್ಕೋಸ್ಕರ. ಆ ಸ್ಟಾರ್ ಕ್ವಶನ್ಗೆ ಇವತ್ತು ಕೂಡ ಪರಿಹಾರ ಸಿಗದಂತ ರೀತಿಯಲ್ಲಿ ಇವತ್ತಿನ ನಾನು ಕೇಳಿರುವಂತ ಪ್ರಶ್ನೆಗೆ ಉತ್ತರ ನಂಗೆ ಲಭ್ಯ ಆಗಿರುವಂಥದ್ದು. ಉತ್ತರ ಸಮಾಧಾನ ಆಗಿಲ್ಲ. ಯಾಕೆಂದ್ರೆ ನಿಮ್ಮಂಥ ಸಚಿವರು, ಯಾಕಂದ್ರೆ ನೀವು ಬೇರೆ ಬೇರೆ ಆಕ್ಟಿವ್ ನೀವು, ಮತ್ತು ಪರಿಹಾರ ಹುಡುಕಕ್ಕೆ ಯೋಚನೆ ಮಾಡುವಂಥ ಸ್ವಭಾವ ಇರೋರು. ಆದ್ರೆ ಒಂದೂವರೆ ವರ್ಷ ಆದರೂ ಕೂಡ ಒಂದು ಕಚೇರಿಯನ್ನು ಸ್ಥಳಾಂತರ ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಸ್ವಲ್ಪ ಬೇಸರದ ಸಂಗತಿ. ಅದಕ್ಕೋಸ್ಕರ ತಮ್ಮ ಗಮನಕ್ಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ. ತುಂಬಾ ಜನಕ್ಕೆ ತೊಂದರೆ ಆಗ್ತಾ ಇದೆ. Sub Rigister ಆಫೀಸಿನ ಸ್ಥಳಾಂತರ ಮಾಡದೆ ಹೋದ್ರೆ ದಿನ ಸಾವಿರಾರು ಜನ ಅಲ್ಲಿ ಹೊರಗಡೆ ಮಳೆಯಲ್ಲಿ ಇರ್ತಾರೆ, ಬಿಸಿಲಲ್ಲಿ ಇರ್ತಾರೆ, ಮೂಲ ಸೌಕರ್ಯಗಳಿಲ್ಲ. ಹಾಗಾಗಿ ಇರುವಂತ ಎ ಪಿ ಎಂ ಸಿಗಾರ ಮೊದಲು ಶಿಫ್ಟ್ ಮಾಡಬೇಕು ಅಂತ ನಮ್ಗೆ ವಿನಂತಿ ಇದ್ದಿದ್ದು. ಒಂದೂವರೆ ವರ್ಷ ಆದ್ರೂ ಶಿಫ್ಟಿಂಗೇ ಆಗ್ಲಿಲ್ಲ ಅಂತ ಹೇಳಿದ್ರೆ ಹೊಸ ಕಟ್ಟಡ ಕಟ್ಟೋದನ್ನು ಕೂಡ ನಾನು ಕೇಳಿದ್ದೇನೆ. ಹೊಸ ಕಟ್ಟಡ ಕಟ್ಟಲಿಕ್ಕೆ ಸುಮಾರು ಒಂದು ಅದಕ್ಕೆ ಬೇಕಾದಂತ ಜಾಗ ಸಿ ಎ ನಿವೇಶನ ಬೇಕು ಅಂತ ಸ್ಯಾಂಕ್ಷನ್ ಆಗಿದೆ. ಎಪ್ಪತ್ತೈದು ಲಕ್ಷ ರೂಪಾಯಿ ಅದಕ್ಕೆ ನೀವು ಹಣನೂ ಕೂಡ ಕೊಡಬೇಕಾಗತ್ತೆ. ಎಪ್ಪತ್ತೈದು ಲಕ್ಷನೂ ಕೊಡಬೇಕು. ಇದನ್ನ ಎ ಪಿ ಎಂ ಸಿ ಯಾರ್ಡಲ್ಲಿರುವಂತ ಜಾಗಕ್ಕೂ ಶಿಫ್ಟ್ ಮಾಡೋಕೆ ಬಹಳ ದೂರ ಏನಿಲ್ಲ. ಮತ್ತೆ ಬಸ್ ಫೆಸಿಲಿಟೀಸ್ ಇದೆ, ಎಲ್ಲದೂ ಕೂಡ ಚೆನ್ನಾಗಿದೆ, ಕಟ್ಟಡನೂ ಕೂಡ ಚೆನ್ನಾಗಿದೆ. ಆದ್ರೆ ಇರುವಂತ ಜಾಗಕ್ಕೆ ಅಲ್ಲಿಂದ ಶಿಫ್ಟ್ ಮಾಡೋಕೆ ಇಷ್ಟು ದಿವಸ ಆದ್ರೆ ಹೊಸ ಕಟ್ಟಡಕ್ಕೆ ಇನ್ನೇನಾಗ್ಬೋದು ಅಂತ ಒಂದು ಆಲೋಚನೆ ನಮ್ಮ ಮನಸ್ಸಲ್ಲಿಗೆ ಬರುವಂತ ಸಂಗತಿ. ಹಾಗಾಗಿ ದಯಮಾಡಿ ನಾಗರಿಕರ ಹಿತದೃಷ್ಟಿಯಿಂದ ಬಹಳ ತೊಂದರೆಗೀಡಾಗಿರುವಂತ ಈ ಒಂದು ವ್ಯವಸ್ಥೆಯನ್ನ ಸರಿಪಡಿಸಬೇಕು ಅಂತ ಮತ್ತೊಮ್ಮೆ ಆಗ್ರಹ ಪಡಿಸ್ತೇನೆ, ವಿನಂತಿ ಮಾಡ್ತೇನೆ. ದಯಮಾಡಿ ಅದಕ್ಕೆ ಬೇಕಾದಂತ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಇದನ್ನು ತಕ್ಷಣದೊಳಗಡೆ ನಾವು ವಾಪಸ್ shivamogga ಕ್ಕೆ ಇವತ್ತು ಶನಿವಾರ ಮುಗಿಸ್ತೀರಿ ನೀವು, ಶುಕ್ರವಾರ.
ಉತ್ತರ ಕೊಡಿ. ಆಯ್ತನ್ ಬಸಪ್ಪ ಹೇಳಿದ್ರಲ್ಲ, ಉತ್ತರ ಕೊಟ್ಟು
ಸರ್ ಒಂದ್ ಸೆಕೆಂಡ್ ಸರ್ ಪ್ಲೀಸ್. ಮತ್ತೆ ಯಾಕೆ ಅಂತ ಹೇಳಿದ್ರೆ ಒಂದೂವರೆ ವರ್ಷ ಆಗ್ಲಿಲ್ಲ ಸರ್, ಅದಕ್ಕೋಸ್ಕರ ಅವ್ರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಅದು ಹೇಳಿದ್ರಲ್ಲ, ಒಂದೂವರೆ ವರ್ಷದಿಂದ ಆಗ್ಲಿಲ್ಲ.
ಹಾಗಾಗಿ ದಯಮಾಡಿ ಈಗಾದ್ರೂ ಈಗ ನೀವೊಂದು ಆದೇಶ ಮಾಡಿದ್ರೆ ಸಾಕು, ಅವ್ರು ಆದೇಶ ಮಾಡಿದ್ರೆ ಶಿಫ್ಟ್.
A P M C shift. ಮಾಡಬೇಕು, ಎಪ್ಪತ್ತೈದು ಲಕ್ಷ ಕೊಡಬೇಕು.
ನಾವು ಶುಕ್ರವಾರ ಮುಗಿದ ತಕ್ಷಣ ಹೋಗೋದ್ರೊಳಗೆ ನಿಮ್ಮೊಂದು ಆದೇಶದ ಪ್ರತಿರಾರು ಬಂದ್ರೆ ಖಂಡಿತವಾಗ್ಲೂ ಸಂತೋಷ ಆಗತ್ತೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆಯ್ತು Channabasappa, ಪ್ರಶ್ನೆ ಕೇಳ್ತೀರಿ ನೀವು.
ಮಾನ್ಯ ಅಧ್ಯಕ್ಷರೇ, ಶಿವಮೊಗ್ಗದಲ್ಲಿರುವಂತ ಉಪನೋಂದಣಿ ಕಚೇರಿಗೆ ನಾನೇ ಭೇಟಿ ಕೊಟ್ಟಿದ್ದೇನೆ. ಆರು ತಿಂಗಳು ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ, ಯಾಕೆ ಅಷ್ಟು ಇದು ಬೇಡ.
ಓಕೆ
ನಾನೇ ಹೋಗಿದ್ದೇನೆ ಅಲ್ಲಿ. ಅದಾದ ನಂತರ ಜಿಲ್ಲೆಯಲ್ಲಿ ಜನಪ್ರತಿನಿಧಿಗಳ ಜೊತೆಗೆ ಸಭೆಯನ್ನು ಮಾಡುವಂತ ಸಂದರ್ಭದಲ್ಲಿ ಕೂಡ ಇದು ಪ್ರಸ್ತಾಪ ಆಗಿದೆ. ಇದು ನಾನು ಕೂಡ ಅವತ್ತು ಒಪ್ಕೊಂಡಿದ್ದೇನೆ, ಇದನ್ನ ಸ್ಥಳಾಂತರ ಮಾಡುವ ಅವಶ್ಯಕತೆ ಇದೆ ಅಂತ ಸ್ಪಷ್ಟವಾಗಿ ಅಲ್ಲೂ ಒಪ್ಕೊಂಡಿದ್ದೇನೆ. ಸ್ಥಳಾಂತರ ಮಾಡ್ತೇವೆ ಅನ್ನುವಂಥ ಮಾತನ್ನ ಅವತ್ತು ಶಿವಮೊಗ್ಗದಲ್ಲೇ ನಾನು ಹೇಳಿದ್ದೇನೆ, ಯಾವುದು ನಾವು ಮರ್ತಿಲ್ಲ. ಅದ ತದನಂತರ ತಾವು ಪ್ರಸ್ತಾಪ ಮಾಡಿದ್ದೀರಿ, ಆವತ್ತೂ ಕೂಡ ನಾವು ಸಕಾರಾತ್ಮಕವಾಗಿ ಉತ್ತರ ಕೊಟ್ಟಿದ್ದೇವೆ. ಏತನ್ಮಧ್ಯ ತನ್ನದೇ ಕಚೇರಿ ಕಟ್ಟಬೇಕು ಅನ್ನುವಂಥ ವಿಷಯನೂ ಬಂದಾಗ ನಮ್ಮದೇ ಸ್ವಂತ ಕಚೇರಿ ಕಟ್ಕೋಬೇಕು ಅನ್ನೋದು ಒಂದು ಕಡೆ, ಇನ್ನೊಂದ್ ಕಡೆ ಎ ಪಿ ಎಂ ಸಿಗೆ ಶಿಫ್ಟ್ ಮಾಡಬೇಕು. ಇವೆರಡರ ನಡುವೆ ಸ್ವಲ್ಪ ಜಿಜ್ಞಾಸೆ ಆಗಿದೆ ಅಷ್ಟೇ, ಬಿಟ್ರೆ ಬೇರೆ ಯಾವ ಇದು ಇಲ್ಲ, ಇದರಲ್ಲಿ ಬೇರೆ ಆಲೋಚನೆ ಇಲ್ಲ. ಇದನ್ನ ಶಿಫ್ಟ್ ಮಾಡಬೇಕು ಅನ್ನೋದ್ರಲ್ಲಿ ನೂರಕ್ಕೆ ನೂರು ನಿಮ್ಮ ಅಭಿಪ್ರಾಯ ಎಲ್ಲಾ ಸ್ಥಳೀಯರು ಹೇಳಿದ್ದಾರೆ, ಜನಪ್ರತಿನಿಧಿಗಳು ಅವತ್ತು ಎಲ್ಲಾರು ಹೇಳಿದ್ರು. ಅಲ್ಲಿ ಇಕ್ಕಟ್ಟು ಇದೆ, ಮೇಲೆ ಕತ್ತಬೇಕಾದ್ರೆ ಆ ಮೆಟ್ಲುಗಳು ಬರೀ ಎರಡೂವರೆ ಅಡಿ ಅಗಲ ಇದೆ ಮೆಟ್ಲು ಮೇಲೆ ಕತ್ತು ಹೋಗ್ಲಿಕ್ಕೆ. ಮೇಲೆ ಕತ್ತಿ ಹೋದ್ಮೇಲೂ ಕೂಡ ಅಲ್ಲಿ ಇರುವಂತ ಸ್ಥಳಾವಕಾಶ ಜನ ಕೂತ್ಕೊಳ್ಳಿಕ್ಕೂ ಸಾಲ್ತಾ ಇಲ್ಲ. ಅಪ್ರೋಚೇ ಯಾರಾದ್ರೂ ಅಂಗವೈಕಲ್ಯತೆ ಇರ್ತಕ್ಕಂಥವ್ರು ಬಂದ್ರೆ ಮೊದಲನೇ ಮಾಡಿಗೆ ಹತ್ತಿ ಹೋಗ್ಲಿಕ್ಕೆ ಕಷ್ಟ ಇದೆ. ಎಲ್ಲಾ ವಿಷಯನೂ ಕೂಡ ನಮ್ಮ ಗಮನದಲ್ಲಿದೆ. ಸ್ವಲ್ಪ ನಿಮ್ ಪ್ರಕಾರ ವಿಳಂಬ ಆಗಿರ್ಬೋದು ಅಂತ ಸರ್ಕಾರದಲ್ಲಿ ತಮಗೂ ಗೊತ್ತಲ್ಲ, ನಾವು ಪಿ ಡಬ್ಲ್ಯೂ ಡಿಗೆ ಬರೆದು ಅವರು ದರ ನಿಗದಿ ಮಾಡಿಕೊಡ್ಬೇಕು. ಈಗ ಕರೆಸ್ಪಾಂಡೆನ್ಸ್ ಅಲ್ಲಿ ವಿಳಂಬ ಆಗಿರಬಹುದು, ಅದನ್ನ ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಶಿಫ್ಟ್ ಮಾಡೋದು ಕಡ ಖಂಡಿತ. ಆದ್ರಷ್ಟು ನಾನು ಈಗ ನಾನು I G ಆರ್ಗೆ ಹೇಳಿದ್ದೇನೆ, ಇಲ್ಲ ನೀವು ಓನ್ ಬಿಲ್ಡಿಂಗ್ ಕಟ್ತೀರಾ, ಎ ಪಿ ಎಂ ಸಿಗೆ ಶಿಫ್ಟ್ ಮಾಡ್ತೀರಾ, ಈ ವಾರದಲ್ಲಿ ತೀರ್ಮಾನ ಮಾಡಿ ಮುಂದಿನ ತಿಂಗಳು ಏನಾದ್ರೂ ಒಂದು ತೀ ಆಗ್ಲೇಬೇಕು ಅಂತ ಹೇಳಿದ್ದೇನೆ ಸ್ಪಷ್ಟವಾಗಿ. I G R ಅವರು ಜವಾಬ್ದಾರಿ ತಗೊಂಡಿದ್ದಾರೆ ಸರ್, ಮುಂದಿನ ತಿಂಗಳೊಳಗಡೆ ಏನಾದ್ರೂ ಒಂದು ಮಾಡೇ ತೀರ್ತೀವಿ ಅಂತ ಹೇಳಿದ್ದಾರೆ. ಸೊ ಖಂಡಿತವಾಗಿ ಇಲ್ಲ ಎ ಪಿ ಎಂ ಸಿಗೆ ಶಿಫ್ಟ್ ಮಾಡ್ತೀವಿ, ಇಲ್ಲ ಹೊಸ ಬಿಲ್ಡಿಂಗಿಗೆ ಸ್ಯಾಂಕ್ಷನ್ ಕೊಡ್ತೀವಿ. ಎರಡರಲ್ಲಿ ಒಂದು ಮುಂದಿನ ತಿಂಗಳಲ್ಲಿ ಖಂಡಿತವಾಗಿ ನಾನು ಮಾಡ್ತೇನೆ.
ಓಕೆ ನೆಕ್ಸ್ಟ್
ಆದಂತ ಸಂಗತಿ ಈಗ A P M C shift ಮಾಡಬೇಕು, ಇದು ಮೊದಲನೇದು ನನ್ನ ಸಲಹೆ ಸರ್ಕಾರಕ್ಕೆ.
ಆಯ್ತು.
ಎ ಪಿ ಎಂ ಸಿಗೆ ಶಿಫ್ಟ್ ಮಾಡಲೇಬೇಕು, ಅನುದಾನನೂ ಬಿಡುಗಡೆ ಮಾಡಿ ಹೊಸ ಬಿಲ್ಡಿಂಗು ಕಟ್ಟಬೇಕು.
ಓಕೆ ಅಬ್ಬಾಯ್ ಪಟೇಲ್,
ತಕ್ಷಣದೊಳಗಡೆ ಇದೇ ಬಿಲ್ಡಿಂಗ್ ಒಳಗಡೆ, ಯಾಕಂದ್ರೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಆದ್ರೆ ತುಂಬಾ ಸಮಯನೂ ಕೂಡ ತಗೊಳುತ್ತೆ.
ಶಶಿಕಲಾ ಜೊಲ್ಲೆ ಅವರು.
A P M C shift ಮಾಡಿಕೊಂಡು ಆಗಲ್ಲ ಸರ್,
ಆಯ್ತು Channabasappa, ಅದನ್ನೇ ಹೇಳ್ತೀರಿ ಅದನ್ನೇ ಹೇಳ್ತೀರಿ.
ಅವರು ಅಲ್ಲ, ಎರಡರಲ್ಲಿ ಒಂದು ಅಂತ ನಾನು ಹೇಳಿದೆ, ಅವ್ರು ಎರಡನ್ನೂ ಮಾಡಿ ಅಂತ ಇದ್ದಾರೆ.
ನಾನು ಹೇಳ್ತಿರೋದು ಎರಡು ಮಾಡ್ಬೇಕು.
ಅವ್ರ ಅಭಿಪ್ರಾಯವನ್ನು ಕೂಡ ತಗೊಂಡಿದ್ದೇವೆ, ನಿಮ್ಮ ಅಭಿಪ್ರಾಯನು ಗಮನದಲ್ಲಿಟ್ಕೊಂಡು ಒಂದು ತೀರ್ಮಾನ ಮಾಡ್ತೇವೆ.
ತಗೊಳ್ಳಿ.
ಅಭಯ್ ಪಟೇಲ್,
ನೀವ್ ಹೇಳಿದ ಪ್ರಕಾರನೇ ಮಾಡಕ್ಕಾಗದೆ ಹೋಗ್ಬೋದು, ಆದ್ರೆ ಡೆಫಿನೆಟ್ಲಿ ನೀವು ಹೇಳಿರುವಂತ ಸಲಹೆಯನ್ನು ನಾವು ಗಮನದಲ್ಲಿ ಇಟ್ಕೊಳ್ತೇವೆ.
ಸನ್ಮಾನ್ಯ ಅಧ್ಯಕ್ಷರೇ,
ಶಿಫ್ಟ್ ಆದ್ರೆ ಒಂದ್ ಸಮಸ್ಯೆ ಪರಿಹಾರ ಆಗತ್ತೆ, ಎರಡನೇದಕ್ಕೆ ನೀವು ಅವಕಾಶ ಮಾಡಿಕೊಡಿ.
ಓಕೆ ಆಯ್ತು.
ಸದಸ್ಯರ.